ನದಿಯ ನೀರನ್ನು ಸೋಸಿದ್ರೆ ಚಿನ್ನ ಸಿಗುತ್ತೆ, ಹೌದಾ? ನದಿ ನೀರನ್ನು ಸೋಸಿದ್ರೆ ಸಿಗಬಹುದಾ? ಹೌದು, ನದಿ ನೀರನ್ನು ಸೋಸಿದ್ರೆ ಚಿನ್ನ ಸಿಗುತ್ತೆ. ಅದು ಎಲ್ಲಿ, ಯಾವ ನದಿ ನಿಮಗೇನಾದರೂ ಗೊತ್ತಾ? ಗೊತ್ತಿಲ್ಲ ಅಲ್ಲ? ಹಾಗಿದ್ರೆ ಬನ್ನಿ, ಇವತ್ತು ನಾವು ನಿಮಗೆ ನದಿಯ ನೀರನ್ನು ಸೋಸಿದ್ರೆ ಚಿನ್ನ ಸಿಗುತ್ತೆ ಎಂಬುದರ ಕುರಿತು ಸವಿವರವಾದ ಮಾಹಿತಿಯನ್ನು ನಮ್ಮ ಕನ್ನಡ ಜನಶ್ರೀ ನ್ಯೂಸ್ ನಿಮಗೆ ನೀಡುತ್ತಿದೆ. ನಮ್ಮ ದೇಶದಲ್ಲಿ ನದಿಗಳನ್ನು ಮಾತ್ರ ಸ್ಥಾನದಲ್ಲಿಟ್ಟು ಪೂಜಿಸಲಾಗುತ್ತದೆ. ನದಿಗಳನ್ನೇ ದೇವರು ಅಂತ ಭಾವಿಸಲಾಗುತ್ತದೆ. ಅಂತೆಯೇ ದೇಶದಾದ್ಯಂತ ಸರಿಸುಮಾರು 400ಕ್ಕೂ ಹೆಚ್ಚು ನದಿಗಳಿವೆ. ಅಂತಹ ಪ್ರಮುಖ ನದಿಗಳಲ್ಲಿ ಸ್ವರ್ಣರೇಖಾ ನದಿಯೂ ಕೂಡ ಒಂದು. ಈ ನದಿ ಕೇವಲ ನೀರಷ್ಟೇ ಅಲ್ಲದೆ ಚಿನ್ನವನ್ನು ನೀಡುತ್ತದೆ ಎಂಬುದು ಯಾರಿಗೂ ತಿಳಿದಿಲ್ಲ. ಚಿನ್ನ ಸಿಗುವ ನದಿ ಎಂದರೆ ಅದು ಸ್ವರ್ಣರೇಖಾ ನದಿ. ಈ ನದಿಯ ಹೆಸರಿಗೆ ತಕ್ಕಂತೆ ಈ ನದಿಯಿಂದ ಚಿನ್ನ ತೆಗೆಯಲಾಗುತ್ತದೆ. ಸ್ವರ್ಣರೇಖಾ ನದಿಯು ಜಾರ್ಖಂಡ್ನಲ್ಲಿ ಹರಿಯುತ್ತದೆ. ಈ ನದಿಯು ಇಲ್ಲಿ ವಾಸಿಸುವ ಸ್ಥಳೀಯ ಜನರಿಗೆ ಆದಾಯದ ಮೂಲವಾಗಿದೆ. ಇಲ್ಲಿನ ಜನರು ಪ್ರತಿನಿತ್ಯ ನದಿ ದಡಕ್ಕೆ ತೆರಳಿ ನೀರನ್ನು ಸೋಸಿ ಚಿನ್ನ ಸಂಗ್ರಹಿಸುತ್ತಾರೆ. ಜಾರ್ಖಂಡ್ನ ತಮರ್ ಮತ್ತು ಸರಂಧಾದಂತಹ ಪ್ರದೇಶಗಳಲ್ಲಿ ಜನರು ಶತಮಾನಗಳಿಂದ ನದಿಯಿಂದ ಚಿನ್ನವನ್ನು ಫಿಲ್ಟರ್ ಮಾಡುವ ಕೆಲಸವನ್ನು ಮಾಡುತ್ತಿದ್ದಾರೆ. ಸ್ವರ್ಣರೇಖಾ ನದಿಯ ಮೂಲವು ಜಾರ್ಖಂಡ್ನ ರಾಜಧಾನಿ ರಾಂಚಿಯಿಂದ ಸುಮಾರು 16 ಕಿಲೋಮೀಟರ್ ದೂರದಲ್ಲಿದೆ. ಈ ನದಿ ಜಾರ್ಖಂಡ್ನಲ್ಲಿ ಉದ್ಭವಗೊಂಡು ಪಶ್ಚಿಮ ಬಂಗಾಳ ಮತ್ತು ಒಡಿಶಾ ಮೂಲಕ ಹರಿದು ಬಂಗಾಳ ಕೊಲ್ಲಿಯನ್ನು ಸೇರುತ್ತದೆ. ಈ ನದಿಯ ಇನ್ನೊಂದು ವಿಶೇಷವೇನೆಂದರೆ ಜಾರ್ಖಂಡ್ನಿಂದ ಹರಿದ ನಂತರ ಈ ನದಿ ಬೇರೆ ಯಾವುದೇ ನದಿಯೊಂದಿಗೆ ಬೆರೆಯದೆ ನೇರವಾಗಿ ಬಂಗಾಳ ಕೊಲ್ಲಿಗೆ ಸೇರುತ್ತದೆ. ನೂರಾರು ವರ್ಷಗಳ ನಂತರ ವಿಜ್ಞಾನಿಗಳಿಗೆ ಈ ನದಿಯಲ್ಲಿ ಚಿನ್ನ ಏಕೆ ಹರಿಯುತ್ತದೆ ಎಂದು ತಿಳಿಯಲು ಸಾಧ್ಯವಾಗಿಲ್ಲ. ಈ ನದಿಯ ಚಿನ್ನದ ಮೂಲ ನಿಗೂಢವಾಗಿದೆ. ಈ ನದಿ ಬಂಡೆಗಳ ಮೂಲಕ ಚಲಿಸುತ್ತದೆ ಮತ್ತು ಇದರಿಂದಾಗಿ ಚಿನ್ನದ ಕಣಗಳು ಅದರಲ್ಲಿ ಬರುತ್ತವೆ ಎಂದು ವಿಜ್ಞಾನಿಗಳು ಹೇಳುತ್ತಾರೆ. ಆದರೆ ಇದು ಇನ್ನೂ ದೃಢಪಟ್ಟಿಲ್ಲ. ಇದಲ್ಲದೆ ಇನ್ನೊಂದು ನದಿಯಲ್ಲೂ ಚಿನ್ನದ ಕಣಗಳು ಸಿಗುತ್ತವೆ. ಈ ನದಿಯ ಹೆಸರು ಕರ್ಕರಿ ನದಿ. ಕರ್ಕರಿ ನದಿಯ ಬಗ್ಗೆ ಜನರು ಹೇಳುವ ಪ್ರಕಾರ ಚಿನ್ನದ ರೇಖೆಯಿಂದಲೇ ಕೆಲವು ಚಿನ್ನದ ಕಣಗಳು ಈ ನದಿಗೆ ಹರಿಯುತ್ತವೆ. ಸ್ವರ್ಣರೇಖಾ ನದಿಯ ಒಟ್ಟು ಉದ್ದ 474 ಕಿಲೋಮೀಟರ್ ಇದೆ. ಈ ನದಿಯಿಂದ ಚಿನ್ನ ತೆಗೆಯುವ ಕೆಲಸ ಸುಲಭವಲ್ಲ. ಇಲ್ಲಿನ ಜನರು ಚಿನ್ನ ಸಂಗ್ರಹಿಸಲು ದಿನವಿಡೀ ಕಷ್ಟಪಡಬೇಕಾಗುತ್ತದೆ. ಇಲ್ಲಿ ಒಬ್ಬ ವ್ಯಕ್ತಿ ಒಂದು ತಿಂಗಳಲ್ಲಿ 70ರಿಂದ 80 ಚಿನ್ನದ ಕಣಗಳನ್ನು ಸಂಗ್ರಹಿಸಲು ಸಾಧ್ಯವಾಗುತ್ತದೆ. ಅಂದರೆ ಇಡೀ ದಿನ ಕೆಲಸ ಮಾಡಿದ ನಂತರ ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿ ಒಂದು ಅಥವಾ ಎರಡು ಚಿನ್ನದ ಕಣಗಳನ್ನು ಮಾತ್ರ ತೆಗೆದು ಹಾಕಲು ಸಾಧ್ಯವಾಗುತ್ತದೆ. ಒಂದು ಚಿನ್ನದ ಕಣವನ್ನು ಮಾರಾಟ ಮಾಡುವುದರಿಂದ 80ರಿಂದ 100 ರೂಪಾಯಿ ಆದಾಯ ಬರುತ್ತದೆ ಎಂಬುದು ಸ್ಥಳೀಯರ ಮಾತಾಗಿದೆ. ಇದರ ಪ್ರಕಾರ ಜನರು ತಿಂಗಳಿಗೆ ಕೇವಲ 5ರಿಂದ 8 ಸಾವಿರ ರೂಪಾಯಿ ಸಂಪಾದಿಸುತ್ತಾರೆ. ನೋಡಿದ್ರಲ್ಲ, ಚಿನ್ನ ನೀಡುವಂತಹ ನದಿ ಯಾವುದು, ಇದರಿಂದ ಜನರು ಯಾವ ರೀತಿ ಚಿನ್ನವನ್ನು ತೆಗೆದು ತಮ್ಮ ಜೀವನವನ್ನು ನಡೆಸುತ್ತಾರೆ ಹಾಗೂ ಚಿನ್ನದಿಂದ ಎಷ್ಟು ಹಣ ಸಂಪಾದಿಸುತ್ತಾರೆ ಎಂಬುದರ ಕುರಿತು ಸವಿವರವಾದ ಮಾಹಿತಿಯನ್ನು ತಿಳ್ಕೊಂಡ್ರಲ್ಲ. ಬ್ಯೂರೋ ಸ್ಪೆಷಲ್ ರಿಪೋರ್ಟ್ ಮಾಹಿತಿ ಸಂಗ್ರಹಕಾರರು ರೇಷ್ಮಾ ಬಾಳನವರ್, ಹಿನ್ನೆಲೆ ಧ್ವನಿ ವೀರೇಶ್ ಬಾಗೇವಾಡಿ, ವಿಡಿಯೋ ಎಡಿಟಿಂಗ್ ಹಾಗೂ ಉಪಸಂಪಾದಕರು ಪ್ರಮೋದ್ ಹೆಚ್ ಕುಂದಗೋಳ. Kannada Janashree news.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.